ನೋಡ್ಬೋದು, ಒನ್ ಟೈಮ್ ನೋಡ್ಬೋದು.
ಪೂರ್ತಿ ಫಿಲಮ್ ಚೆನ್ನಾಗಿದೆ ನೋಡಿ ಅಲ್ಲಿ.
ಹೇಗಿದೆ?
ಚೆನ್ನಾಗಿದೆ, ಹೊಸ ಪ್ರತಿಭೆ ಮೂವಿ ಬಂದಿದೆ, ಒಳ್ಳೆ ಕಾನ್ಸೆಪ್ಟ್ ಇದೆ. ಸೊ ಎಲ್ಲರೂ ಬಂದು ನೋಡಿದ್ರೆ ಇನ್ನೂ ಸ್ಪ್ರೆಡ್ ಮಾಡಿ ಚೆನ್ನಾಗಿದೆ, ಒಳ್ಳೆ ಮೂವಿ.
ತುಂಬ ಲವ್ ಸ್ಟೋರಿಗಳು ಬರ್ತಾ ಇದೆ ಇತ್ತೀಚೆಗೆ, ಸೊ ಇದೆಷ್ಟು ಡಿಫ್ರೆಂಟ್ ಅನ್ಸುತ್ತೆ?
ಟ್ವಿಸ್ಟ್ ಇದೆ ಸ್ವಲ್ಪ ಸ್ಟೋರಿಯಲ್ಲಿ, ಸೊ ಚೆನ್ನಾಗಿದೆ ಅನಿಸುತ್ತೆ. ಸ್ಟೋರಿ ಕಾನ್ಸೆಪ್ಟ್ ಚೆನ್ನಾಗಿದೆ, ಮೇನ್ ಇಂಪಾರ್ಟೆಂಟ್ ಆಗಿ, ಸೊ ಅದು ಇಂಪಾರ್ಟೆಂಟ್. ಸೊ ಚೆನ್ನಾಗಿದೆ. Thank you.
Nice concept, like new try ಎಲ್ಲ ತುಂಬ ಚೆನ್ನಾಗಿದೆ. ನೈಸ್ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. Thank you.
Entertaining comedy movie, college ಹುಡುಗರಿಗಂತಲೇ ಮಾಡಿರೋದು. ಏನಂದರೆ ಮೇಯ್ನ್ ಕಾನ್ಸೆಪ್ಟ್ ಬಂದ್ಬಿಟ್ಟು ಇದು ಏನದು ಕನ್ಕ್ಲೂಷನ್ನು, ಹಳ್ಳಕ್ಕೆ ಬಿದ್ದವರು ಮತ್ತೆ ಹಳ್ಳಕ್ಕೆ ಬಿದ್ದೇ ಬೀಳ್ತಾರೆ ಅಂತ. ಅದನ್ನು ಅವಾಯ್ಡ್ ಮಾಡ್ಕೊಂಡು ಒಳ್ಳೆ ಹೊಸಬ್ರು, ಹೊಸ ಕಲಾವಿದರು ಎಲ್ಲರೂ ಒಂದು ಮುಂದೆ ಬರಲಿ, ಪ್ರೋತ್ಸಾಹಿಸಿ ಅವ್ರನ್ನ, ಇನ್ನು ಪ್ರಮೋಟ್ ಮಾಡಿ ಫಿಲಮ್ನ. Thank you.
Thank you.
ಏನು ಹೊಸೂರಿಗೆ ಸಪೋರ್ಟ್ ಮಾಡಬೇಕು, ನೀವು ಸ್ವಲ್ಪ ಸಪೋರ್ಟ್ ಮಾಡಿ ಸರ್. ತುಂಬ ಚೆನ್ನಾಗಿದೆ ಮೂವಿ.
ಹೊಸ ಟೀಮ್ ಆಲ್ the best, ಒಳ್ಳೆ ಮೇಕಿಂಗ್.
ಮೂವಿ ಚೆನ್ನಾಗಿದೆ, ಲವ್ ಸ್ಟೋರಿ, ಹೊಸ ಟೀಮು ಬೆಳೆಸಿ. ಮತ್ತು ಕನ್ನಡದವ್ರನ್ನ ಒಂದು ಕೆಲಸ, ಕನ್ನಡದವರು ಪರಭಾಷೆ ಮಾತಾಡ ಟಿವಿ ನೋಡೋಕ್ಕೆ ಭಾಳ ಖುಷಿಯಾಗಿ ಒಂದು ವಾರದಿಂದ ಮುಂಚೆನೇ ತೊಗೊಳ್ತಾರೆ ಟಿಕೆಟ್ಗಳ. ಕನ್ನಡ ಸಿನಿಮಾ ನೋಡೋಕ್ಕೆ ಅವತ್ತು ಬರಲ್ಲ, ಜಸ್ಟು ರಿಲೀಸ್ ಆದ ದಿನ ಬರಬೇಕು. ದಯವಿಟ್ಟು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಟೀಮ್ಗೆ ಆಶ್ರಯ.
ಈ ಫಿಲಮಲ್ಲಿ ವಿತೌಟ್ ಮೇಕಪ್ ಅನ್ನಿಸ್ತಾ ಇದೆ, ಚೆನ್ನಾಗಿದೆ. ಸೊ ಒಳ್ಳೆ ಒಂದು ಸಾಂಗ್ ಇದೆ, ಸೂಪರ್ ಸಾಂಗ್. ಬಟ್ ಇನ್ನೊಂದು ಎರಡು ಸಾಂಗ್ ಇದ್ರೆ ಚೆನ್ನಾಗಿದೆ ಅನಿಸ್ತಾ ಇದೆ. Thank you, all the best for the team.
Sir, ತುಂಬ ಚೆನ್ನಾಗಿದೆ ಸರ್. ಇದು ಕಾಲೇಜಲ್ಲಿ ಮಕ್ಕಳು ಓದಬೇಕು.
ಯುವ ಪ್ರತಿಭೆಗಳನ್ನು ಮಾಡಿರುವಂಥ ಒಳ್ಳೆಯ ಸಿನಿಮಾ. ಎಲ್ಲ ಕನ್ನಡಿಗರ ಸಿನಿಮಾವನ್ನು ನೋಡಿ ಪ್ರೋತ್ಸಾಹಿಸಿ, ಯುವ ಪ್ರತಿಭೆಗಳಿಗೆ ಆಶೀರ್ವದಿಸಿ. Thank you.
ಬನ್ನಿ ಬ್ರೋ, ಬನ್ನಿ.
ಬಟ್ ಇದರಲ್ಲಿ ಪುಳಿಯೋಗರೆ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು.
ಚೆನ್ನಾಗಿತ್ತು ಸಿನಿಮಾ, ಓವರಾಲ್ ಆಗಿ ಸೂಪರ್ ಸಿನಿಮಾ. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. ನಮ್ಮ ಹುಡುಗರು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಂಟೈರ್ ತಂಡಕ್ಕೆ ಆಲ್ the best.
Music ಅಂತೂ ಸೂಪರ್ ಆಗಿ ಮಾಡಿದ್ದಾರೆ.
Onty Bunty Love Story ಒಂದು ಒಳ್ಳೆ ಹೊಸಬರ ಪ್ರಯತ್ನ, ಸಖತ್ತಾಗಿ ಮಾಡಿದ್ದಾರೆ. ಇದು ಏನಂದರೆ ನಮ್ಮ ಹುಡುಗರು ಅದೇ ನಮ್ಮ ಹುಡುಗರು ದುಡಿಯೋ ಟೈಮಲ್ಲಿ ಚೆನ್ನಾಗಿ ದುಡ್ದು ಆಮೇಲೆ ಲೈಫಲ್ಲಿ ಎಂಜಾಯ್ ಮಾಡಬೇಕು. ಬಟ್ ಇವಾಗ ಪ್ರೆಸೆಂಟ್ ಏನಾಗ್ತಿದೆ ಅಂದರೆ, ದುಡಿಯೋ ಟೈಮಲ್ಲಿ ಹುಡುಗಿರಿಂದ ಇಟ್ಕೊಂಡು, ಆಮೇಲೆ ಹುಡುಗಿ ಜೊತೆ ಚೆನ್ನಾಗಿ ಸಂಸಾರ ಮಾಡೋ ಟೈಮಲ್ಲಿ ಪರದಾಡ್ಕೊಂಡು ಏನೋ ದುಡಿತಾ ಇರ್ತಾರೆ, ಲೈಫ್ ಹಾಳು ಮಾಡ್ಕೊತಾರೆ. ಅದಕ್ಕೊಂದು ಸಖತ್ತಾಗಿರೋ ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ ಹೊಸ ತಂಡ Onty Bunty Love Story ಆದ್ಯ ಸ್ಟುಡಿಯೋಸು. ಎಫರ್ಟ್ಸಿಗೆ ಒಂದು ಹ್ಯಾಟ್ಸ್ ಆಫ್. ಆ್ಯಂಡ್ ನನ್ನ ತಂಗಿನೂ ಕೂಡ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿರೋ ಮೂವಿ ಸಿರಿಯಾಗಿ, ಹೀರೋಯಿನ್ ಆಗಿ. ಸೊ ಇಡೀ ಟೀಮ್ ಅವರು ಮುಂದೆ ಫ್ಯೂಚರಲ್ಲೂ ಕೂಡ ಒಳ್ಳೆ ಸಕ್ಸಸ್ ಆಗಲಿ. ಆ್ಯಂಡ್ ನಮ್ಮ ಈ ಕನ್ನಡ ಮೂವಿನ ಎಲ್ಲರೂ ಸಪೋರ್ಟ್ ಮಾಡಿ ಬೆಳೆಸಿ.
ಆದಷ್ಟು ಏನಂದ್ರೆ ನಮ್ಮ ಹೊಸಬ್ರು ಒಂದು ಮೂವಿ ಮಾಡಬೇಕು, ಥಿಯೇಟ್ರಲ್ಲಿ ರಿಲೀಸ್ ಮಾಡ್ಬೇಕಂದ್ರೆ ಅದಕ್ಕೆ ತುಂಬ ತುಂಬಾ ತುಂಬ ಕಷ್ಟಪಟ್ಟಿರ್ತಾರೆ. ಅದಕ್ಕೊಂದು ಪ್ರತಿಫಲ ಆಗಿ ಎಲ್ಲರೂ ಅದಕ್ಕೊಂದು ಸಪೋರ್ಟ್ ಮಾಡ್ಕೊಂಡು ಬಂದು ಬೆಳೆಸ್ಬೇಕಂತ ಹೇಳ್ತೀನಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ, ಸಖತ್ತಾಗಿದೆ, ಒಂದು ಒಳ್ಳೆ ಮೆಸೇಜ್ ಇದೆ. Thank you.
ಎಲ್ಲ ಹೊಸಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಎರಡು ಸಾಂಗ್ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ.
ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ.
ನೀವು ಯಾವ ಕ್ಲಾಸ್? ಬಾಬು.
ಸಿನಿಮಾ ತುಂಬ ಚೆನ್ನಾಗಿದೆ. ತುಂಬ ಕಾಂಪ್ಯಾಕ್ಟ್ ಆಗಿ ಒಂದು ಮೆಸೇಜ್ ಇಟ್ಕೊಂಡು ಓರಿಯೆಂಟೆಡ್, ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಇದು. ಜನಕ್ಕೆ ಇಷ್ಟ ಆಗುತ್ತೆ, ನನಗಂತೂ ತುಂಬ ಇಷ್ಟ ಆಗಿದೆ. ಲೊಕೇಶನ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ತುಂಬ ಕಾಂಪ್ಯಾಕ್ಟ್ ಆಗಿ ಹೇಳಿದ್ದಾರೆ. ಬನ್ನಿ, ಸಿನಿಮಾ ಥಿಯೇಟರ್ಸ್ಗೆ ಬನ್ನಿ, ಕನ್ನಡ ಸಿನಿಮಾನ ಬೆಳೆಸಿ, ಒಳ್ಳೆಯದಾಗಲಿ, all the best.
Most unpredictable love story ಅಂತ ಹೇಳ್ಬೋದು. ಯಾಕೆಂದರೆ ನಾವು ಹಂಗೆ ಹೋಗ್ತಾ ಇದೆ ಅಂತ ನಾವು ತೀರ್ಮಾನ ಮಾಡಿ ಎಲ್ಲರೂ ಬನ್ನಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸರ್ ಹೇಳಿ, ಹೆಂಗೆ ಅನಿಸ್ತು ಎಕ್ಸ್ಪೀರಿಯನ್ಸ್?
ಅದೇ ಸರ್, ಹೊಸಬ್ರು ಟೀಮು ಹೊಸದಾಗಿ ಸಿನಿಮಾ ಮಾಡಿದ್ದೀವಿ. ಎಲ್ಲ ಬಂದು ನೋಡಿ ನಮ್ಮ ಸಿನಿಮಾನ ಇಷ್ಟಪಟ್ಟು ಒಳ್ಳೊಳ್ಳೆ ರಿವ್ಯೂಸ್ ಕೊಡ್ತಾರೆ ಸರ್. ಹೀಗೇನೆ ಅವರು ನಾಲ್ಕು ಜನ ಹೇಳಿ ಇನ್ನೊಂದು ಸ್ವಲ್ಪ ಜನ ಕಳಿಸಿ. ಆಮೇಲೆ ಕನ್ನಡ ಸಿನಿಮಾ ನೋಡೋದೇ ಕಡಿಮೆ, ಎಲ್ಲ ನೋಡಿ ತುಂಬ ಜನ ಇಷ್ಟಪಟ್ಟಿದ್ದಾರೆ. ಇನ್ನು ಸ್ವಲ್ಪ ಹೇಳಿ ಅವ್ರನ್ನ ಕಳಿಸಿದ್ರೆ ನಮ್ಗೆ ಸ್ವಲ್ಪ ಖುಷಿಯಾಗಿದೆ ಸರ್. ಆಮೇಲೆ ಡೈರೆಕ್ಟರ್ ಕೂಡ ಇದೇ ಮೊದಲು ಬಾರಿಗೆ ಡೈರೆಕ್ಷನ್ ಮಾಡಿರೋದು, ಅದರಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದೇ ಸರ್, ನಮಗೆ ಫೈನಲ್ ಆಗಿ ಜನ ನೋಡಿ ಇಷ್ಟಪಟ್ಟರೆ ಖುಷಿ ಸರ್, ಅಷ್ಟೇ.
ನಮಸ್ಕಾರ. ಈಗ ನಾನು ಸಿನಿಮಾ ತುಂಬ ಖುಷಿ ಆಗ್ತಾ ಇದೆ. ಅವ್ರ ಮಧ್ಯೆ ಕೂತ್ಕೊಂಡು ನೋಡಬೇಕಾದ್ರೆ ಅವರು ಕಿಚ್ಚಾಟ, ತುಂಬ ಎಂಜಾಯ್ ಮಾಡ್ತಿದ್ದೆ ನಾನು ಅವ್ರ ರಿಯಾಕ್ಷನ್ಸ್ ನೋಡಿ. ಸೊ ಒಂದೇ ಕೇಳ್ಕೊಳ್ಳೋದು ಏನಂತಂದರೆ, ಕನ್ನಡ ಸಿನಿಮಾ ಇವಾಗ ಇಷ್ಟು ಕಷ್ಟಪಟ್ಟು ಮಾಡಿರ್ತಾರೆ ಹೊಸ ಟೀಮ್ ಆ್ಯಂಡ್ ಹೊಸ ಮುಖನ ಇಂಟ್ರೊಡ್ಯೂಸ್ ಮಾಡ್ಸಿದ್ದಾರೆ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಬೇಕು ಅಂತ ಕೇಳ್ಕೊತೀನಿ.
ಇವರು ಮ್ಯೂಸಿಕ್ ಡೈರೆಕ್ಟರ್.
ನನ್ನ ಹೆಸರು ಶ್ರೀಹರಿ. ಈ ಮೂವಿ ಮ್ಯೂಸಿಕ್ ಮಾಡಿರೋದು. ಸೊ ಆ್ಯಕ್ಚುಲಿ ನನಗೆ ತುಂಬ ಆಸೆ ಇತ್ತು, ನಾನು ಮ್ಯೂಸಿಕ್ ಮಾಡಿ ಅದು ಯೂಶ್ವಲ್ ಆಗಿ ನಮ್ಮ ಸ್ಪೀಕರ್ಸಲ್ಲೇ ಕೇಳಿ ಕೇಳಿ ನಮ್ಗೆ ಅಭ್ಯಾಸ ಇರುತ್ತೆ. ಬಟ್ ಆ ಥಿಯೇಟರ್ ಕೇಳಿದಾಗೆ ಆ ರೆಸ್ಪಾನ್ಸ್ ಇರುತ್ತಲ್ಲ ಕೇಳಬೇಕಾದ್ರೆ, ನಾ ಏನು ಅಂದ್ಕೊಂಡಿದ್ದೆ ಅದಕ್ಕಿಂತ 10% ನಂಗೆ ಇನ್ನೂ ಜಾಸ್ತಿನೇ ಸಿಕ್ಕಿದೆ ರೆಸ್ಪಾನ್ಸ್ ಎಲ್ಲ. ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಅಷ್ಟೇ ಮ್ಯೂಸಿಕ್ ಡೈರೆಕ್ಟರ್ ಆಗಿ ನನ್ನಿಂದ ಅಷ್ಟೇ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅದಕ್ಕಿಂತ ಜಾಸ್ತಿನೇ ಸಿಕ್ಕಿದೆ. ಬಟ್ ಎಷ್ಟೊಂದು ಜನಕ್ಕೆ ಮೂವಿ ನೋಡೋಕೆ ಬಂದಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಮೂವಿ ಅಂತ. ಸೊ ಅದು ನಮ್ಮಂತ ಹೊಸಬ್ರು ಮೂವಿ ಅಂತೂ ಬರೋದೇ ತುಂಬ ಕಷ್ಟ. ಸೊ ಬಂದ್ರೇ ಅವರಿಗೆ ಅದ್ರದ್ದು ಎಂಟರ್ಟೈನ್ಮೆಂಟ್ ಆಗಲಿ, ವ್ಯಾಲ್ಯೂ ಆಗಲಿ, ಟೋಟಲ್ ಟೆಕ್ನಿಕಲ್ ಟೀಮ್ ಏನೇನು ಮಾಡಿದ್ದಾರೆ ಅಂತ ಅವ್ರಿಗೆ ರಿಯಲೈಸ್ ಆಗೋದೇ ಆಗುತ್ತೆ. ಬಟ್ ನನ್ನ ಕಡೆಯಿಂದ ಒಂದು ಪ್ರಾಮಿಸ್ ಏನಂದರೆ, ಬಂದರೆ ಡೆಫಿನೆಟಾಗಿ ಎಂಜಾಯ್ ಮಾಡ್ತಾರೆ. They'll have fun and they'll have a good time. So yeah, thank you.
ನಮಸ್ಕಾರ, ನಾನು ಬಂದ್ಬಿಟ್ಟು ಓಕೆನಾ?
ಯಾ.
ಓಕೆ, ನಾನು ಬಂದ್ಬಿಟ್ಟು ಈ ಮೂವಿದು ಎಡಿಟರ್. ನನಗೆ ಮೇಯ್ನ್ ಯಾವುದು ಇಷ್ಟ ಆಗಿದೆ ಗೊತ್ತಾ? ಈ ಮೂವಿ ರಿಯಲಿಸ್ಟಿಕ್ ಆಗಿದೆ ತುಂಬ. ಇದು ಬಿಲ್ಡಪ್ ಇಲ್ಲ, ಓವರ್ ಆಗಿ ತೋರಿಸಲಿಲ್ಲ. ಕತೆ ನಂಬೋದು, ನಿಜವಾಗ್ಲೂ ಈ ಥರ ಆಗ್ಬೋದು ಅಂತ. ಅದೇ ಜಾಸ್ತಿ ಇಷ್ಟ ಆಗಿದೆ. ಇವರು ಬಂದ್ಬಿಟ್ಟು ನಮ್ಮ ಮೂವಿದು ಕ್ಯಾಮ್ರಾಮ್ಯಾನ್. ಸೊ ಶೂಟಿಂಗ್ ಹೆಂಗಿತ್ತು ಅದ್ರ ಬಗ್ಗೆ ಎಲ್ಲ ಇವರು ಹೇಳ್ತಾರೆ.
This is my first movie as a DOP. And thank you Yatish Anna, thank you Ajay Anna, thank you family, thank you Sharan ಅಣ್ಣ. ಇವರೆಲ್ಲ ಹೆಲ್ಪ್ ಮಾಡಿದ್ರು ಜಾಸ್ತಿ ಹೆಲ್ಪ್ ಮಾಡಿದ್ರು. I was beginner, so ಇವ್ರ ಹೆಲ್ಪ್ ಇಲ್ದಿರ ಸೊ thank you. ಚೆನ್ನಾಗಿದೆ, ಬಂದು ನೋಡಿ, ಥಿಯೇಟರ್ ಬಂದು ನೋಡಿ. Thank you.
ಪ್ರತಿಯೊಬ್ಬರು ಕರ್ನಾಟಕದಾದ್ಯಂತ ಸಿನಿಮಾ ರಿಲೀಸ್ ಆಗಿದೆ, ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಹೊಸಬ್ರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಪ್ರತಿಯೊಬ್ಬರನ್ನು ಎಂಟರ್ಟೈನ್ ಮಾಡುತ್ತೆ ಈ ಸಿನಿಮಾ. ಎಲ್ಲರೂ ಬಂದು ಸಿನಿಮಾ ನೋಡ್ಬೋದು, ಫ್ಯಾಮಿಲಿ ಸಮೇತವಾಗಿ ಎಲ್ಲರೂ ಬಂದು ಸಿನಿಮಾ ನೋಡಿ. Thank you so much. Thank you.